Hello everyone, welcome back to my channel. ಇದು ಬಂದುಬಿಟ್ಟು ಥರ್ಡ್ ಡೇ, ಮದುವೆ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಆಗಿದ್ದು ಥರ್ಡ್ ಡೇ ನಡೀತಾ ಇದೆ. ನೋಡಿ ನನ್ನ ಮೆಹಂದಿ ಕಲರ್ ಹೇಗೆ ಬಂದಿದೆ ಅಂತ, ಚೆನ್ನಾಗಿ ಬಂದಿದೆ ಅಲ್ವಾ? ಹಾಗೆಯೇ ಈ ಕಡೆಗೊಂದು ಬಾಕಿ ಇದೆ, ಇವಾಗ ಹಾಕಿಸ್ಕೋಬೇಕು. ಹಾಗೆಯೇ ಇಲ್ಲಿ ಕಾರ್ ಡೆಕೋರೇಟ್ ಮಾಡೋಕ್ಕೆ ಬಂದಿದ್ದಾರೆ, ತೋರಿಸ್ತೀನಿ ನೋಡಿ. ಕಾರ್ಗೆ ಡೆಕೋರೇಷನ್ ಮಾಡೋಕ್ಕೆ ಬಂದಿದ್ದಾರೆ, ಇನ್ನೂ ಆಗಿಲ್ಲ, ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಅಲ್ಲಿ ನೋಡಿ ಅಮ್ಮ ಅರ್ಣನ ಎತ್ಕೊಂಡಿದ್ದಾರೆ, ಅವಳು ತುಂಬ ಅಳ್ತಾ ಇದ್ಲು ಆಯಿತಾ. ಹಾಗೆ
ಮಸ್ತ್ ಸಂತೋಷ ಹಂಗ ಒಟ್ಟು ಮಾಮಿ ಒಟ್ಟು ಯಾಕೆ ಬರಿ
ವಿಡಿಯೋ ಕಾಣಿ ಕಡಪಳಿತ್ಕೆ ನಿಗ.
ಎಲ್ರಿಗೂ ಕಚೋರಿ ತರಿಸಿದ್ದಾರೆ. ಹಾಗೆಯೇ ಇಲ್ಲಿ ಟೀ ರೆಡಿ ಆಗ್ತಾ ಇದೆ, ಸಾರಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಅಮ್ಮ. ಅಮ್ಮ ಟೀ ಮಾಡಿದ್ದಾರೆ, ಹಾಗೆ ಎಲ್ಲರೂ ಕಚೋರಿ ತಿಂತಾ ಇದ್ದಾರೆ ನೋಡಿ. ಇವಾಗ ಕಚೋರಿ ತಿಂದು ಟೀ ಕುಡಿದು ಒಂದು ಸ್ವಲ್ಪ ಹೊತ್ತು ಏನಾದರೂ ಗೇಮ್ ಗೇಮ್ ಆಟ ಆಡಿಕೊಂಡು ಅವರು ರೆಸಾರ್ಟ್ಗೆ ಹೋಗ್ತಾರೆ.
Hundred
One point eight turbo super.
ಬಾಯ್. ನಿಕೇತ್ ಮತ್ತು ಅರ್ಪಿತ್ ಅವರು ರೆಸಾರ್ಟ್ ಬುಕ್ ಮಾಡಿದರು, ವರುಣ್ ಎಲ್ಲರೂ. ಸೊ ಅವ್ರು ಇವಾಗ ಹೊರಟರು, ಇವಾಗ ನೆಕ್ಸ್ಟ್ ಕಾರ್ತಿಕ್ ಅವರು ಹೊರಡ್ತಾರೆ. ಇನ್ನು ನಾವು ಮೀಟ್ ಮಾಡೋದು ಮದುವೆ ಅಲ್ಲೇ. ಬಾಯ್. ನನ್ನನ್ನು ಸೇಮ್ ಟಿ ಶರ್ಟ್ ಇತ್ತು, ಸಾರಿ, ಬಾಯ್ ಬಾಯ್. ಕಾರ್ತಿಕ್ ಅವ್ರು ಸಹ ಹೊರಟರು. ಇವಾಗ ಇರೋದು ನಾವೇನೆ. ಇನ್ನು ನಾಳೆ ಹೊನ್ನಾವರ ಹೋಗೋಕ್ಕೆ ಪ್ಯಾಕಿಂಗ್ ನಡೆಸಬೇಕು. ಸುಸ್ತಾಗಿ ಹೋಯ್ತು ಇವಾಗಲೇ. ನೋಡಬೇಕು ಇವಾಗ ಪ್ಯಾಕಿಂಗ್ ಎಲ್ಲ ಮಾಡಿ ಆದಮೇಲೆ ಹೊರಡಬೇಕು. ಹಾಂ, ಇನ್ನೊಂದು ಮರ್ತೆ ನಾನು ಆ್ಯಕ್ಚುಲಿ. ಒಂದು ಸೆಕೆಂಡ್ ಗೇಟ್ ಹಾಕ್ಕೊಂಡು ಬರ್ತೀನಿ. ಓಕೆ, ಇಲ್ಲಿ ನೋಡಿ ಕಾರ್ ಡೆಕೋರೇಟ್ ಆಗಿದೆ. ಸಿ ಇದು ತುಂಬ ಹೂವೆಲ್ಲ ಹಾಕಿ ಡೆಕೋರೇಟ್ ಮಾಡೋಕ್ಕೆ ಹೋಗಿಲ್ಲ ನಾವು, ಜಸ್ಟ್ ಇಷ್ಟನೇ. ಅದಕ್ಕೆ ಮೇಘಾ ವೆಡ್ಸ್ ಸುನಿಲ್ ಅಂತ ಏನೋ ಪೋಸ್ಟರ್ ಟೈಪ್ ಬರತ್ತಂತೆ ಅಲ್ಲಿ, ಈ ಇಲ್ಲಿ ಮೇಲೆ ನೋಡಿ. ಚೆನ್ನಾಗಾಗಿದೆ ಅಲ್ವಾ? ಸಿಂಪಲ್ ಆಗಿದೆ ಬಟ್ ಎಲಿಗೆಂಟ್ ಆಗಿದೆ.
ಲುಕ್ ಅನಿಸ್ತು ನನಗಿದು. ನಿಜವಾಗ್ಲೂ ಹೇಳ್ತೀನಿ, ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಮದುವೆ ವೈಬ್ಸ್ ಕಣ್ಮುಂದೆನೇ ಬರ್ತಾ ಇದೆ. ನೋಡಿ, ಮೂರು ಕಾರ್ದು ಡೆಕೋರೇಷನ್ ಕಂಪ್ಲೀಟಾಗಿ ಆಗಿದೆ, ತುಂಬಾ ಚೆನ್ನಾಗಾಗಿದೆ ಆಯಿತಾ. ನನಗಂತೂ ಒಂಥರ ಮದುವೆ ವೈಬ್ಸ್ ಈ ಕಾರು ಡೆಕೋರೇಷನ್ ಎಲ್ಲ ನೋಡ್ತಿದ್ರೆ ಚಂದ ಅನ್ಸುತ್ತಲ್ವ. ನಾನು ಯಾವಾಗಲೂ ಅಷ್ಟೇ ರೋಡಲ್ಲಿ ಯಾವುದಾದ್ರೂ ಮದುವೆ ಕಾರ್ ಹೋಗ್ತಾ ಇದ್ರೆ ಹಿಂಗೆ ನೋಡ್ತಾ ಇರ್ತೀನಿ, ನನ್ಗೆ ಅದೇನೋ ಒಂಥರ ಖುಷಿ ಅನ್ಸುತ್ತಾಯ್ತು. ಬಂದ್ರೆ ಅಲ್ವಾ ನನಗೆ ತುಂಬಾ ಖುಷಿ ಆಗುತ್ತೆ ಆಯ್ತಾ, ನನಗೆ ಅಂತಲ್ಲ ಇವನ್ ಎಲ್ರಿಗೂ ಹಾಗೇನೆ. ಮನೆಗೆ ರಿಲೇಟಿವ್ಸ್ ಬಂದ್ರೆ ಆ ವೈಬ್ಸ್ ಚಂದ. ತೋರಿಸ್ತೀನಿ ಬನ್ನಿ. ಫುಲ್ ಗಲಗಲ ಅಂತಿದೆ ಮನೆ ಎಲ್ಲ, ಮಾತಾಡ್ಕೊಂಡು ಜೋಕ್ಸ್ ಮಾಡ್ಕೊಂಡು ಆಟ ಆಡ್ಕೊಂಡು.
वातावरण बरे पाच
ಇಲ್ಲಿ ಅಮ್ಮ ರಾತ್ರಿ ಊಟಕ್ಕೆ ಅಂದ್ಬಿಟ್ಟು ಚಪಾತಿ ಮಾಡಿದ್ದಾರೆ. ಜಾಸ್ತಿ ಇಲ್ಲ, ಒಂದು ಹತ್ತು ಚಪಾತಿ ಅಷ್ಟೆ, ಜಸ್ಟ್ ಮನೆಯವ್ರಿಗೆ ಅಂತ. ಹಾಗೆಯೇ ಇದು ಟೊಮ್ಯಾಟೊದು ಚಟ್ನಿ ಥರ ಚೆನ್ನಾಗಿರುತ್ತೆ ಟೇಸ್ಟು. ಬಡಿಸ್ತಾ ಇದ್ದೀನಿ ಇವಾಗ ಎಲ್ರಿಗೂ.
ನಂಬರ್ ಡ್ರೈವರ್.
No, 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 ಹಂಗೆ ಮೆಹಂದಿ ಕಲ್ತಸ್ಕೊಳೆ. ಹಾಂ, ಹಾಂ, ಸ್ಟಾಪ್ ಸ್ಟಾಪ್. ಹಾಂ, ಸೂಪರ್ ಜಲ್ಪಳೆ. ಹಾಂ, ವಚ್ ಕೋನ್. Good morning everyone. ಇವತ್ತು ಆ್ಯಕ್ಚುಲಿ ನಾವು ಹೊನ್ನಾವರಕ್ಕೆ ಹೊರಡಬೇಕು. ಸ್ವಲ್ಪ ಗಡಿಬಿಡಿ ಇದೆ. ಹಾಗೆ ಅಮ್ಮ ನಿನ್ನೆ ರಾತ್ರಿನೇ ಇದು ಬನ್ಸಿಂದ ಹಿಟ್ಟು ಕಲಸಿಟ್ಟಿದ್ರು. ಸೊ ನಾನು ಅಮ್ಮ ಸೇರಿ ಮಾಡ್ತಾ ಇದ್ದೀವಿ ಬನ್ಸ್. ಹಾಗೆ ಮಧ್ಯಾಹ್ನ ಊಟಕ್ಕೆ ಸ್ನೇಹ ಅವ್ರ ಮನೆಗೆ ಇನ್ವೈಟ್ ಮಾಡಿದ್ದಾರೆ, ಅಲ್ಲಿಗೆ ಹೋಗಬೇಕು. ಬಟ್ ಬ್ರೇಕ್ಫಾಸ್ಟಿಗೆ ಎಲ್ಲರೂ ಇಲ್ಲೇ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಬನ್ಸ್ ಮಾಡಿದ್ವಿ. ನಿನ್ನೆ ಆ್ಯಕ್ಚುಲಿ ಇಡ್ಲಿ ಹೊರಗಿಂದ ತಂದಿದ್ದು. ಅದು ಏನು ಗೊತ್ತಾ, ಅಷ್ಟು ಮನೇಲಿ ಮಾಡಿದಷ್ಟು ಹೆಲ್ದಿ ಅನಿಸಲ್ಲ. ಸೊ ಹಾಗಾಗಿ ಸ್ವಲ್ಪ ತಂದಿರೋ ಬಾಳೆಹಣ್ಣಿತ್ತು ಪೂಜೆಗೆ ಅದಕ್ಕೆ ಇದಕ್ಕೆ ಅಂತ. ಸೊ ಹಾಗಾಗಿ ಬನ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಬನ್ಸ್ ರೆಡಿ ಇದೆ. ಹಾಗೆಯೇ ಇದು ಕಾಯಿ ಚಟ್ನಿ ಮತ್ತು ಇದು ಏನು ಶೀರ್ ಕುರ್ಮ. ಇವತ್ತು ಬಕ್ರೀದಲ್ವಾ, ಸೊ ಹಾಗಾಗಿ ಎದುರುಗಡೆ ಮನೆಯಲ್ಲಿ ನಮ್ಮ ನೇಬರ್ ಒಬ್ಬರಿದ್ದಾರೆ, ಅವರು ತಂದು ಕೊಟ್ಟಿದ್ದು. ನನಗೆ ಲಿಟ್ರಲಿ ಹೇಳ್ತೀನಿ, ಇದಂದರೆ ತುಂಬ ಇಷ್ಟ ಆಯಿತಾ. ನಾನು ಯಾವಾಗಲೂ ಕಾಯ್ತಾ ಇರ್ತೀನಿ ಬಕ್ರೀದ್ ಮತ್ತು ರಂಜಾನ್ಗೆ ಇದನ್ನು ಕೊಡ್ತಾರೆ ಅಂದ್ಬಿಟ್ಟು. ಹೀಗೆ ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಊಟ ಮಾಡಿ ಒನ್ ಅವರ ಹೊರಡೋದು.
ನಾವೆಲ್ಲರೂ ಹೊರಟ್ವಿ ಹೊನ್ನಾವರಕ್ಕೆ. ನಮ್ಮ ಮಾವ ನೋಡಿ ನನಗೆ ಬಾ ಸಾಕು ಅಂತ ಹೇಳ್ತಾ ಇದ್ದಾರೆ.
ಮೇಡಮ್, ನಿಮ್ಮ ಮೊಬೈಲ್ ಬೇಡವಾ ನಿಮಗೆ?
Just for videos.
ಬಂದ್ ಕರ್ಕೋ, ಸ್ಟಾಪ್ ಕರಿ.
Hi hi, okay okay. Actually ಇಲ್ಲಿ ನಾವು ಹೊರಟಿದ್ದು ಲೇಟೇ ಆಯಿತು, ಎರಡು ಗಂಟೆ ಊಟ ಮಾಡಿದ್ದು. ಹಾಗೆ ಹೊರಟ್ವಿ, ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಇಲ್ಲಿ, ಫ್ರೆಶ್ ಆಗೋಣ ಅಂದ್ಬಿಟ್ಟು. ಇದು ಯಲ್ಲಾಪುರದಲ್ಲಿದೆ ಉಡುಪಿ ಅರಮನೆ ಹೋಟೆಲ್ ಅಂತ. ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀವಿ, ಒಂದು ಸ್ವಲ್ಪ ಬ್ರೇಕ್, ರೆಸ್ಟ್ ಅಲ್ಲ ಬ್ರೇಕ್ ಬ್ರೇಕ್ ತಗೊಂಡಿದ್ದೀವಿ. ಜಸ್ಟ್ ನಾವಿವಾಗ ಚೌಟ್ರಿಗೆ ಬಂದು ರೀಚ್ ಆಗಿದ್ದೀವಿ. ಇವಾಗ ಫಸ್ಟ್ ಬಂದುಬಿಟ್ಟು ಇಲ್ಲಿ ಗಣಪತಿ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಹಣ್ಣುಕಾಯಿ ಮಾಡಿಸಿ ನಮಸ್ಕಾರ ಮಾಡಿ ಅದಾದಮೇಲೆ ರೂಮ್ಗೆ ಹೋಗಿ ರೆಸ್ಟ್ ಮಾಡೋದು. ಜಸ್ಟ್ ರೂಮಿಗೆ ಬಂದು ರೀಚ್ ಆದ್ವಿ. ಹಾಗೆ ಅಷ್ಟೊತ್ತಿಗೆ ಅಪ್ಪ ಬಂದರು ನೋಡಿ, ಅಪ್ಪ ಬಂದಿದ್ದಾರೆ ಸಾಗರದಿಂದ. ಅಲ್ಲಿ ನೋಡಿ ಅವಳ ಖುಷಿ ಹೆಂಗೆ ಅಂತ ನಮ್ಮ ಅಪ್ಪನ ನೋಡಿದ ತಕ್ಷಣ. ನಾವು ಸ್ವಲ್ಪ ಫ್ರೆಶ್ ಆಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ ನಾನು. ಬಟ್ ದರ್ಶನ್ ಅವ್ರು ಮಾತ್ರ ಇಷ್ಟು ಕೆಲಸ ಮಾಡ್ತಾ ಇದ್ದಾರೆ. ದಾಂಡೇಲಿಯಿಂದ ಬಂದಾಗಿಂದ ರೂಮ್ಗೆ ಬಂದಿರಲಿಲ್ಲ ಅವರು, ಇವಾಗ ಬಂದರು. ಸೊ ಸ್ವಲ್ಪ ಫ್ರೆಶ್ ಆಗಿ ಇವಾಗ ಅಲ್ಲಿ ಊಟಕ್ಕೆ ಅರೇಂಜ್ ಮಾಡಿದ್ದಾರೆ, ಊಟಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗಳಂತೂ ನಿಜವಾಗ್ಲೂ ಹೇಳ್ತೀನಿ, ಮನೆಯಲ್ಲಾದರೂ ಒಂದು ಸ್ವಲ್ಪನಾದರೂ ತಿಂತಾಳೆ, ಒಂದು ಸ್ಪೂನ್ ಆದರೂ. ಇಲ್ಲಂತೂ ಒಂದು ಚಮಚನೂ ತಿಂತಾ ಇಲ್ಲ. ನೋಡೋಣ ಇವಾಗ ಊಟ ಮಾಡೋಗ್ಬೇಕು. ನಾವು ಸ್ಟೇ ಮಾಡಿರೋ ರೂಮ್ ಬಂದ್ಬಿಟ್ಟು ಇದು ಗ್ರ್ಯಾಂಡಿನ್ ಅಂತ, ನಿಯರೆಸ್ಟ್ ಟು ಚೌಟ್ರಿ, ಪಕ್ಕದಲ್ಲೇ ಚೌಟ್ರಿ ಇದೆ. ಹಾಗೆಯೇ ಇದು ಹೈವೇಗೆ ಟಚ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ರೂಮ್ ಮಾಡಿದ್ದೀವಿ ಅಷ್ಟೇ. ಚೆನ್ನಾಗಿದೆ ರೂಮ್.
ಊಟ ಆಯಿತು. ಹಾಗೇನೆ ಎಲ್ಲ ಗೆಸ್ಟ್ಗೂ ರೂಮೆಲ್ಲ ಅರೇಂಜ್ ಮಾಡಿ ಕೊಟ್ವಿ. ಟೈಮ್ ಬಂದು ಹನ್ನೊಂದುವರೆ ಆಯಿತು. ಅವಳು ಇನ್ನೂ ಮಲಗಿಲ್ಲ ಗೊತ್ತಾ? ನೋಡಿ ಯಾವ ಥರ ಹಿಂಸೆ ಕೊಡ್ತಾ ಇದ್ದಾಳೆ ಅಂತ ಈ ಸ್ನೇಹ ಒಂದದ್ರಲ್ಲಿ. ಅಷ್ಟೇ, ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೇನೆ ಆ, ನಾಳೆ ಮದುವೆ ವಿಡಿಯೋಸ್ ಎಲ್ಲ ಬರುತ್ತೆ, ಸೊ ಪ್ಲೀಸ್ ಸ್ಟೇ ಟ್ಯೂನ್. ಅಷ್ಟೇ, bye, take care, good night. <laughs>